ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಹದಿನೆಂಟು ದಿನಗಳನ್ನು ಕಳೆದು ಭಾರತದ ಗ್ರೂಪ್ ಕ್ಯಾಪ್ಟನ್ ಶುಭಾಂಶು ಶುಕ್ಲಾ ಸೇರಿದಂತೆ ನಾಲ್ವರು ಗಗನಯಾತ್ರಿಗಳು ಭೂಮಿಗೆ ಸುರಕ್ಷಿತವಾಗಿ ಬಂದಿಳಿದಿದ್ದಾರೆ. ಸ್ಪೇಸ್ ಎಕ್ಸ್ನ ಡ್ರ್ಯಾಗನ್ ಕ್ಯಾಪ್ಸೂಲ್ನಿಂದ ಹೊರಬಂದ ಶುಭಾಂಶು ಮುಗುಳು ನಗುತ್ತಾ ಕ್ಯಾಮರಾಗೆ ಕೈ ಬೀಸಿದರು. ನಾಲ್ಕು ರಾಷ್ಟ್ರಗಳ ಆಕ್ಸಿಯಂ ಫೋರ್ ಮಿಷನ್ ಯಶಸ್ವಿಯಾಗಿದೆ.
There that the teams on the ground as well as the Axiom Mission four crew currently on Dragon and ready for their departure from station are all go to proceed with today's undocking.
ಕ್ಯಾಲಿಫೋರ್ನಿಯಾದ ಕರಾವಳಿ ಭಾಗದಲ್ಲಿ ಗ್ರೇಸ್ ಹೆಸರಿನ ಡ್ರ್ಯಾಗನ್ ಸ್ಪೇಸ್ ಕ್ರಾಫ್ಟ್ ಸುರಕ್ಷಿತವಾಗಿ ನೀರಿಗೆ ಅಪ್ಪಳಿಸಿತು. ಭೂಮಿಗೆ ಸುಮಾರು ಐದಾರು ಕಿಲೋಮೀಟರ್ ದೂರ ಇರುವಾಗಲೇ ಡ್ರ್ಯಾಗನ್ನ ಪ್ಯಾರಾಚೂಟ್ಗಳು ಓಪನ್ ಆದವು. ಸ್ಪೇಸ್ ಕ್ರಾಫ್ಟ್ನ ವೇಗವನ್ನು ಕಡಿತಗೊಳಿಸಿ ನಿಧಾನಕ್ಕೆ ನೀರಿನಲ್ಲಿ ಇಳಿಯುವಂತೆ ಮಾಡಿದವು. ಅನಂತರ ಸಿಬ್ಬಂದಿಯು ಬೋಟ್ಗಳಲ್ಲಿ ತೆರಳಿ ಕ್ಯಾಪ್ಸುಲ್ ಅನ್ನ ತೀರದಲ್ಲಿರುವ ಕೇಂದ್ರಕ್ಕೆ ಎಳೆದು ತಂದು ಬಳಿಕ ಒಳಗಿನಿಂದ ಗಗನಯಾತ್ರಿಗಳನ್ನ ಒಬ್ಬೊಬ್ಬರಾಗಿ ಹೊರಗೆ ಕರೆತರಲಾಯಿತು.
Preparing for the vehicle's side hatch to be open.
Crew in their spacecraft.
Yes. <laughs> I already saw some big smiles as people, we've all been saying.
Yep. Mm-hmm.
<laughs> And we've got our pilot, Shubhanshu Shukla, as our second crew member exiting the spacecraft.
Dragon ಬಾಹ್ಯಾಕಾಶ ನೌಕೆಯು ಮಂಗಳವಾರ ಕ್ಯಾಲಿಫೋರ್ನಿಯಾದ ಕರಾವಳಿಯ ಪೆಸಿಫಿಕ್ ಮಹಾಸಾಗರದಲ್ಲಿ ಯಶಸ್ವಿಯಾಗಿ ಇಳಿಯಿತು. ಸಿಬ್ಬಂದಿ ಐಎಸ್ಎಸ್ನಿಂದ ಭೂಮಿಗೆ ಮರಳಲು ಸುಮಾರು ಇಪ್ಪತ್ತೆರಡು ಪಾಯಿಂಟ್ ಐದು ಗಂಟೆಗಳು ತೆಗೆದುಕೊಂಡಿತ್ತು. ಸೋಮವಾರ ಎಕ್ಸ್ ಫೋರ್ ಸಿಬ್ಬಂದಿ ಯಶಸ್ವಿಯಾಗಿ ಬಾಹ್ಯಾಕಾಶ ನಿಲ್ದಾಣದಿಂದ ಬೇರ್ಪಟ್ಟು ಭೂಮಿಯತ್ತ ಪ್ರಯಾಣ ಆರಂಭಿಸಿದವು. ಭಾರತೀಯ ಕಾಲಮಾನ ಮಧ್ಯಾಹ್ನ ಮೂರು ಮೂವತ್ತರ ಸುಮಾರಿಗೆ ಸ್ಪೇಸ್ ಕ್ರಾಫ್ಟ್ಗೆ ಭೂಮಿಗೆ ಮರಳಿದೆ. ಇದು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ನಡೆಸಿದ್ದ ನಾಲ್ಕನೇ ಖಾಸಗಿ ಗಗನಯಾತ್ರಿಗಳ ಕಾರ್ಯಾಚರಣೆಯಾಗಿದೆ.
Mission Specialist Tibor Kapu.
ಎಕ್ಸ್ ಫೋರ್ ಸಿಬ್ಬಂದಿಯಲ್ಲಿ ಕಮಾಂಡರ್ ಪೆಗ್ಗಿ ವಿಟ್ಸನ್, ಭಾರತದ ಇಸ್ರೋದ ಪೈಲಟ್ ಶುಭಾಂಶು ಶುಕ್ಲಾ, ಯುರೋಪಿಯನ್ ಸ್ಪೇಸ್ ಏಜೆನ್ಸಿಯ ಪೋಲೆಂಡ್ನ ಗಗನಯಾತ್ರಿ ಸ್ಲಾವೋಸ್ಟ್ ಉಜ್ನಾನ್ಸ್ಕಿ ಹಾಗೂ ಹೆಂಗೇರಿಯನ್ ಟು ಆರ್ಬಿಟ್ ಸಂಸ್ಥೆಯ ಗಗನಯಾತ್ರಿ ಟಿಬೋರ್ ಕಾಪು ಇದ್ದರು. ಇವರು ಕಳೆದ ಹದಿನೆಂಟು ದಿನಗಳಿಂದ ಐಎಸ್ಎಸ್ನಲ್ಲಿ ಅರವತ್ತಕ್ಕೂ ಹೆಚ್ಚು ವೈಜ್ಞಾನಿಕ ಅಧ್ಯಯನಗಳು ಮತ್ತು ಇಪ್ಪತ್ತಕ್ಕೂ ಹೆಚ್ಚು ಜನಸಂಪರ್ಕ ಕಾರ್ಯಕ್ರಮಗಳಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದರು. ನಾಸಾದ ಪ್ರಕಾರ ಡ್ರ್ಯಾಗನ್ ಬಾಹ್ಯಾಕಾಶ ನೌಕೆಯು ಐನೂರ ಎಂಬತ್ತು ಪೌಂಡ್ಗಳಿಗಿಂತ ಹೆಚ್ಚು ಸರಕಿನೊಂದಿಗೆ ಭೂಮಿಗೆ ಮರಳಿದೆ. ಇದರಲ್ಲಿ ನಾಸಾದ ಉಪಕರಣಗಳು ಮತ್ತು ಮಿಷನ್ ಸಮಯದಲ್ಲಿ ನಡೆಸಲಾದ ಪ್ರಯೋಗಗಳ ಡೇಟಾ ಸೇರಿದೆ.
Shukla, Slawosz Uznanski-Wisniewski, and Tibor Kapu.
ಆಕ್ಸಿಯಂ ಮಿಷನ್ ಫೋರ್ ಅನ್ನ ಜೂನ್ ಇಪ್ಪತ್ತೈದರಂದು ಫ್ಲೋರಿಡಾದ ನಾಸಾದ ಕೆನಡಿ ಬಾಹ್ಯಾಕಾಶ ಕೇಂದ್ರದಿಂದ space X Falcon nine rocket ಮೂಲಕ ಉಡಾವಣೆ ಮಾಡಲಾಗಿತ್ತು. ಜೂನ್ ಇಪ್ಪತ್ತಾರರಂದು ಸ್ಪೇಸ್ ಕ್ರಾಫ್ಟ್ ಬಾಹ್ಯಾಕಾಶ ನಿಲ್ದಾಣವನ್ನು ತಲುಪಿತ್ತು.